ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್. ನಾನು ರಾಮ್ ಬಡ್ಗೇರ್. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಸೇರಿದಂತೆ ಮೊನ್ನೆ 7 ಜನ ಹೊರಗಡೆ ಬಂದಿದ್ದಾರೆ ಜಾಮೀನಿನ ಮುಖೇನ. ರೆಗ್ಯುಲರ್ ಬೇಲ್ ಸಿಕ್ಕ ಖುಷಿಯಲ್ಲಿ ದರ್ಶನ್, ದರ್ಶನ್ ಫ್ಯಾಮಿಲಿ ಮತ್ತು ದರ್ಶನ್ ಅವರ ಅಭಿಮಾನಿಗಳಿದ್ದಾರೆ. ಈಗ ದರ್ಶನ್ ಅವರ ಫ್ಯಾನ್ಸ್ಗೆ ಮತ್ತೊಂದು ಸಿಹಿ ಸುದ್ದಿ. ಏನದು ಸಿಹಿ ಸುದ್ದಿ? ಅದಕ್ಕಿಂತ ಮೊದಲು ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. ನಟ ದರ್ಶನ್ ಫ್ಯಾನ್ಸ್ಗೆ ಮತ್ತೊಂದು good news. Devil the hero is back. Fans ಖುಷಿಯಾಗಿದ್ದಾರೆ. Devil ಸಿನಿಮಾದ ಶೂಟಿಂಗ್ ಕಿಕ್ ಸ್ಟಾರ್ಟ್ ಆಗ್ತಾ ಇದೆ. ಮಿಲನಾ ಪ್ರಕಾಶ್ ನಿರ್ದೇಶಿಸಿ ನಿರ್ಮಿಸ್ತಿರುವಂತಹ ಸಿನಿಮಾ ಇದು. ಫೆಬ್ರವರಿಯಿಂದ ಡೆವಿಲ್ ಚಿತ್ರದ ಶೂಟಿಂಗ್ ಮತ್ತೆ ಶುರು. ಬರ್ತ್ಡೇ ಮುಗಿಸಿ ಬಣ್ಣ ಹಚ್ಚಲಿದ್ದಾರೆ ದಾಸ ದರ್ಶನ್. ಫೆಬ್ರವರಿ 16ರಂದು ನಟ ದರ್ಶನ್ ಹುಟ್ಟುಹಬ್ಬ ಇದೆ. ಕಳೆದ ವರ್ಷದ ಬರ್ತ್ಡೇಯಲ್ಲಿ ಡೆವಿಲ್ ಟೀಸರ್ ರಿಲೀಸ್ ಆಗಿತ್ತು. ಮೊದಲ ಹಂತದ ನಂತರ ಡೆವಿಲ್ಗೆ ಫುಲ್ ಸ್ಟಾಪ್ ಬಿದ್ದಿತ್ತು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಿಲುಕಿದ್ದ ನಟ ಕಾನೂನಿನ ತೊಡಕು ನೋಡಿಕೊಂಡು ಶೂಟಿಂಗ್ ಪ್ಲಾನ್ ಮಾಡಲಿದ್ದಾರೆ. ಫಾರಿನ್ ಬದಲಿಗೆ ಇಲ್ಲೇ ವಿಶೇಷ ಸೆಟ್ ನಿರ್ಮಿಸಿ ಶೂಟಿಂಗ್ ಮಾಡಲಿದ್ದಾರೆ. ಚಿತ್ರತಂಡಕ್ಕೆ ಗ್ರೀನ್ ಸಿಗ್ನಲ್ ನೀಡಿದ್ದಾರೆ ನಟ ದರ್ಶನ್. ಸದ್ಯ ಪ್ರಕರಣದಲ್ಲಿ ಬೇಲ್ ಸಿಕ್ತು, ಮೈಸೂರಿಗೂ ಕಾಲಿಟ್ಟಾಯ್ತು. ತಾಯಿಯ ಆಶೀರ್ವಾದ ಪಡೆದ ದರ್ಶನ್ ನ್ಯೂ ಚಾಪ್ಟರ್ ಶುರುವಾಗಿದೆ. ಫಾರ್ಮ್ ಹೌಸ್ನಲ್ಲಿ ವಿಶ್ರಾಂತಿ ಪಡಿತಾ ಇದ್ದಾರೆ ನಟ ದರ್ಶನ್ ಅವರು. ಗಮನಿಸ್ತಾ ಇದ್ದೀವಿ, ಮೊನ್ನೆ ತಾನೇ ರೆಗ್ಯುಲರ್ ಜಾಮೀನು ಸಿಕ್ಕ ನಂತರ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ಅದಾದ ನಂತರ ದರ್ಶನ್ ಅವರ ಫ್ಯಾನ್ಸ್ಗೆ ನಿಜಕ್ಕೂ ಕೂಡ ಒಂದು ಸಿಹಿ ಸುದ್ದಿ ಆಯ್ತು ಅದು. ಅದಾದ ನಂತರ ಈಗ ಡೆವಿಲ್ ಸಿನಿಮಾ ಚಿತ್ರೀಕರಣ ಅರ್ಧಕ್ಕೆ ನಿಂತು ಬಿಟ್ಟಿತ್ತು. ಇನ್ನು ಯಾವಾಗ ನಮ್ಮ ಬಾಸ್ ಎಂಟ್ರಿ ಕೊಡ್ತಾರೆ ಚಿತ್ರೀಕರಣಕ್ಕೆ ಅನ್ನೋ ನಿಟ್ಟಿನಲ್ಲಿ ಕಾದು ಕೂತಿದ್ರು, ಶೂಟಿಂಗ್ ಯಾವಾಗ ಹೋಗ್ತಾರೆ ಅಂತ ಹೇಳಿ. ಫೈನಲಿ ಈಗ ಗೊತ್ತಾಗ್ತಾ ಇದೆ, ಫೆಬ್ರವರಿ 16ಕ್ಕೆ ಆ ಬರ್ತ್ಡೇ ಮುಗಿದ ನಂತರ ದರ್ಶನ್ ಅವರು ಸಿನಿಮಾ ಚಿತ್ರೀಕರಣಕ್ಕೆ ಎಂಟ್ರಿ ಕೊಡ್ತಾರೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ನಿಮ್ಗೆಲ್ಲ ಗೊತ್ತೇ ಇದೆ, ದರ್ಶನ್ ಅವರ ಫ್ಯಾನ್ಸ್ ಎಷ್ಟು ನಿರಾಸೆಗೊಳಗಾಗಿದ್ರು ಮತ್ತೆ ಬಹಳ ಬೇಸರದಲ್ಲಿದ್ರು ಎಷ್ಟು ದಿನಗಳ ಕಾಲ. ಎಲ್ಲ ಹೀರೋಗಳ ಸಿನಿಮಾಗಳು ಬರ್ತಾ ಇದೆ, ನಮ್ಮ ಬಾಸ್ ಸಿನಿಮಾ ಮಾತ್ರ ಬರ್ತಾ ಇಲ್ಲ, ಯಾವಾಗ ಹೊರಗಡೆ ಬರ್ತಾರೆ ಜೈಲಿನಿಂದ, ಯಾವಾಗ ಸಿನಿಮಾ ಮಾಡ್ತಾರೆ ಅನ್ನೋ ನಿಟ್ಟಿನಲ್ಲಿ ಕಾದು ಕೂತಿದ್ರು. ಅದರಂತೆ ಹೊರಗಡೆ ಬಂದಿದ್ದಾರೆ. ಇನ್ನೇನು ಬರ್ತ್ಡೇ ಹತ್ರ ಬರ್ತಾ ಇದೆ, ಫೆಬ್ರವರಿ 16. ಆ ಬರ್ತ್ಡೇ ಕೂಡ ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ. ಅದಾದ ನಂತರ ಸಿನಿಮಾ ಕೂಡ ಹೋಗ್ತಾರೆ. ಸಿನಿಮಾಗೆ ಎಂಟ್ರಿ ಕೊಟ್ಟು ಮತ್ತೆ ಆ ಚಿತ್ರೀಕರಣ ಕಂಪ್ಲೀಟ್ ಮಾಡಿ ಡೆವಿಲ್ ಸಿನಿಮಾ ರಿಲೀಸ್ ಮಾಡುವತ್ತ ಗಮನ ಹರಿಸ್ತಾರೆ. ಎಲ್ಲೋ ಒಂದ್ ಕಡೆ ಅಂದುಕೊಂಡಂತಾಗಿದ್ರೆ ನಿನ್ನೆನೆ ರಿಲೀಸ್ ಆಗಬೇಕಾಗಿತ್ತು ಸಿನಿಮಾ. ಅಂದ್ರೆ ಡಿಸೆಂಬರ್ 20ಕ್ಕೆ ಡೆವಿಲ್ ಸಿನಿಮಾ ತೆರೆಗೆ ಅಪ್ಪಳಿಸಬೇಕಾಗಿತ್ತು, ಅಭಿಮಾನಿಗಳು ಕುಣಿದು ಕುಪ್ಪಳಿಸಬೇಕಾಗಿತ್ತು. ಆದರೆ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಒಳಗೆ ಹೋಗ್ಬಿಟ್ರು. ಹಾಗಾಗಿನೇ ಚಿತ್ರೀಕರಣ ಅರ್ಧಕ್ಕೆ ನಿಂತು ಹೋಗ್ಬಿಟ್ಟಿದೆ. ಇದರ ಪರಿಣಾಮ ಈಗ ಮುಂದಿನ ವರ್ಷ ಡೆವಿಲ್ ಸಿನಿಮಾ ತೆರೆಗೆ ಬರಲಿದೆ ಅನ್ನೋದು ಕನ್ಫರ್ಮ್. ಜೊತೆಗೆ ದರ್ಶನ್ ಅವರು ಇನ್ನೂ ಕೂಡ ಸುಧಾರಿಸ್ಕೊಳ್ಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ ಬೆನ್ನು ನೋವಿನಿಂದ ಬಳಲ್ತಾ ಇದ್ದಾರೆ, ಕುಂಟ್ತಾ ಇದ್ದಾರೆ. ಹಾಗಾಗಿನೇ ಇದಕ್ಕೆಲ್ಲ ಸೇರಿ ಒಂದೆರಡು ತಿಂಗಳ ಸಮಯ ಬೇಕೇ ಬೇಕಾಗುತ್ತೆ. ಇದೆಲ್ಲ ಆದ ನಂತರ ಫೆಬ್ರವರಿ 16 ಬರ್ತ್ಡೇ ಸೆಲೆಬ್ರೇಷನ್ ಆದ ನಂತರ ಎಲ್ಲವೂ ಕೂಡ ಏನು ನಡ್ಕೊಂಡು ಹೋಗುತ್ತೆ. ಅಂದ್ರೆ ಶೂಟಿಂಗ್ ಕೂಡ ಬರ್ತಾರೆ ದರ್ಶನ್. ಬಹಳ ಪ್ರಮುಖವಾಗಿ ವಿದೇಶಕ್ಕೂ ಹೋಗೋ ಹಾಗಿಲ್ಲ ದರ್ಶನ್ ಅವರು. ಹಾಗಾಗಿನೇ ಈ ಕಾನೂನು ತೊಡಕುಗಳನ್ನ ನೋಡಿಕೊಂಡು ಇಲ್ಲೇ ನಮ್ಮ ಭಾರತದಲ್ಲೇ ಎಲ್ಲಾದ್ರೂ ಒಂದ್ ಕಡೆ ಪ್ಲೇಸ್ ನೋಡಿಕೊಂಡು ಶೂಟಿಂಗ್ ನಡೆಸುವಂತ ಸಾಧ್ಯತೆ ಇದೆ. ಜೊತೆಗೆ ಅದ್ದೂರಿಯಾದಂಥ ಒಂದು ಸೆಟ್ ನಿರ್ಮಾಣ ಮಾಡಲಾಗ್ತಾ ಇದೆ ಅನ್ನೋ ಮಾಹಿತಿಯೂ ಕೂಡ ಲಭ್ಯ ಆಗ್ತಾ ಇರೋದು. ಹಾಗಾಗಿ ಇದು ನಿಜಕ್ಕೂ ಕೂಡ ದರ್ಶನ್ ಮತ್ತು ದರ್ಶನ್ ಅವರ ಅಭಿಮಾನಿಗಳಿಗೆ ದರ್ಶನ್ ಅವರು ಕೊಟ್ಟಿರುವಂತ ಒಂದು ಸಿಹಿ ಸುದ್ದಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.